ನಮಗೆ ಇನ್ನೊಬ್ರ ಕೈಯಾಗ ಕೆಲಸ ಮಾಡೋದೊಂದು ಇಷ್ಟ ಇಲ್ಲ ರೀ. ನಾವು ಒಬ್ರು ಮೇಡಮನ ಅಂದ್ರಿ ನನಗೆ, ನನ್ನ ಮನೆಯಲ್ಲಿ ಇರು, ನಾ ಇರೋ ಮಟ ನಂದು ಬಂಗ್ಲೆ, ನನ್ನ 2 ಎಕರೆ ಜಮೀನು ತೋಟ ನಿನ್ನ ಹೆಸ್ರಲ್ಲೇ ಹಚ್ತೇನು, ನನ್ನ ಅಂತಲೇ ಇರು ಅಂತ ಹೇಳಿರ್ರಿ ಅವ್ರು. ನೀವು 10 ಎಕರೆ ಹೊಲ ಬಿಲ್ಡಿಂಗ ಹಚ್ಚಿರ್ರಿ, ನನಗೆ ಆಗೋದಿಲ್ಲ ರೀ. ನಮ್ಮ ಊರ ನಮಗೆ ಇಷ್ಟ, ನಮ್ಮ ತಂದೆ ತಾಯಿನ ಚಂದ ನೋಡ್ಕೋಬೇಕು, ಅವ್ರ ಗಂಡು ಮಕ್ಕಳಿಲ್ಲ ನಾನೇ ಗಂಡು ಮಗ ಅಂತೇಳಿ ಅವ್ರ ಕೊರತೆ ಎಲ್ಲ ತೀರಿಸ್ಬೇಕು, ಅವ್ರ ಆಸೆ ಏನೇನು ಕನಸು ಕಂಡಾರಲ್ಲ ಅವ್ರ ಕನಸೆಲ್ಲ ನಿರಾಸೆ ಮಾಡಬಾರ್ದು, ಅವ್ರ ಕನಸು ನಿಜ ಮಾಡ್ಬೇಕನ್ನೋ ಇದಕ್ಕಾಗಿ ರೀ ನಾ ಮೇಡಮಿಗೆ ಹೇಳಿ ಕಾಸು ನಮ್ಮ ಊರಿಗೆ ವಾಪಸ್ ಬಂದೇನಿ ರೀ. ನಾನು sujatha,
ನಾನು roopa.
ಬೆಳಗಾವಿ ಜಿಲ್ಲೆ MK ಹುಬ್ಬಳ್ಳಿಯಲ್ಲಿ ಇದ್ದೇವೆ.
ನಾವು ಕೃಷಿ ಕೆಲಸವನ್ನು ಮಾಡುತ್ತೇವೆ.
ನಮ್ಮಪ್ಪ ರೀ 6 ಮಂದಿ ಹೆಣ್ಮಕ್ಳು ನಾವು. ಹಿಂಗಾಗಿ ನಮ್ಮಪ್ಪಾರು ಫ್ಯಾಕ್ಟ್ರಿಗೆ ಹೋಗ್ತಿರಿ, ಅವರು 6 ಮಂದಿ ಹೆಣ್ಮಕ್ಳು ಅನ್ನಂತಲೇ ನಮ್ಮ ಅಪ್ಪ ಬ್ಯಾರೆ ಕೊಟ್ರಿ. ನಾವು ಅಲ್ಲಿಂದ ಊರಾಯಿಂದ ಬಂದು ಹೊಲ್ದಾಗ ಉಳ್ದೇವು ರೀ. ಅವಾಗ ನಾ 5ನೇತೆ ಸಾಲಿಗೆ ಹೋಕ್ಕೀನಿ ರೀ. ಈಗ ಸಣ್ಣಾಕಿ roopa ರೀ 4ನೇತೆ ಹೋಕ್ಕೇಳ್ರಿ.
ನಾವು 15 ವರ್ಷದಾಕಿದ್ನಿ ಸರ. ನಮ್ಮ ಅಕ್ಕಾರ ನೋಡಿ ನಾನು ಸಾಲಿ ಬಿಟ್ಟು ಅವ್ರ ಜೋಡಿ ಮಾಡಕ್ಕೆ ಕಲ್ತ್ಬಿಟ್ಟೆ ಸರ್.
ಅಟಟ ತುಂಡು ತುಂಡು ಸಣ್ಣ ಸಣ್ಣ ಕಟ್ಟೆಗಳು ಗದ್ದೆಗಳು ಹಿಂಗೆ ಮಾಡ್ಕೊಂತ ಬರಾಕೈತೀನಿ ರೀ. ದುಡ್ಡು ಅಂದ್ರೆ ಕಳ್ಯಾಕ ಹೋಗ್ತಿದ್ವಿ ರೀ, ಅದು ಮನೆತನ ಜಗ್ಗಾಕ ಇದಾಗದಲ್ಲ ರೀ. ದಿನಕ್ಕೆ 200 ರೂಪಾಯಿ ಕೂಲಿ ಕೊಡ್ತಾರೆ ರೀ. ಹಿಂಗಾಗಿ ಬೇಡ ಬೇಡ ಅಂತೇಳ್ರಿ ನಾವೇ ಸ್ವಂತ ಮಂದಿ ಹೊಲಗಳು ಮಾಡ್ಕೊಂತ ನಾವೇ ದುಡ್ಕೊಂತ ರೀ ಒಂದಿಟ್ಟು ಹೂವು ತಪ್ಲ ಹಿಂಗದ ಮಾಡ್ಕೊಂತ ಹೋಕ್ಕರ್ರಿ. ಅದು ದಿನಕ್ಕೆ 2,500 ರೂಪಾಯಿಂದ 3,000 ರೂಪಾಯಿ ಬರ್ತದೆ ರೀ. ದಿನ ಡೈಲಿ 500 ರೂಪಾಯಿ ನಾವು ಖರ್ಚು ಮಾಡಿರು ರೀ 2,500 ರೂಪಾಯಿ ಉಳಿತೈತೆ ರೀ ದಿನ.
ಮನೆ ಕಟ್ಟುವಾಗ ತುಂಬ ಕಷ್ಟ ಕೊಟ್ಟಾರೆ ಸರ್. ನಮ್ಮ ಕಾಕ, ನಮ್ಮದು ಕಾಕ ದೊಡ್ಡಪ್ಪಗಳು, ನಮ್ಮ ಗಂಡು ಮಕ್ಕಳಿಲ್ಲ ಬೇಡ, ನಿಮ್ಗೆ ಇಂಥದ್ದು ಯಾಕೆ ಮನೆ ಬೇಕು, ಟೈಲ್ಸ್ ಮನೆ ನಿಮ್ಗೆ ಯಾಕೆ ಬೇಕು, ಸ್ಲಾಪ್ ಮನೆ, ಮನೆ ಹಳೆ ಮನೆಯಲ್ಲೇ ಇದ್ದು ಜೀವನ ಮಾಡಿ ಅಂತಂದರು ಸರ್.
ಗಂಡು ಮಕ್ಳಿಲ್ಲ.
ಅವ್ರ ಮನೆಗೆ ಒಂದು ಸಲ ಹೋದಾಗ ಇಂಥ ಮನ್ಯಾಗ ನೀವು ಕುಂದ್ರಬಾರ್ದು ಅಂತ ಎಬ್ಬಿಸಿ ಕಳಿಸ್ತಾರೆ ಸರ್. ನಾವು ಅಂಥ ಹೆಣ್ಮಕ್ಳು ನಮ್ಗೆ ಜೀವ ಇಲ್ವಾ ಸರ್ ಅಂತ ಮನೆ ಕಟ್ಟಿ ಜೀವನ ಮಾಡೋಕ್ಕೆ.
ಈಗ ಅಕಸ್ಮಾತ್ ಮರದ ಹಿಂಗೆ ಹೋಗಂತ್ಲೆ ಸೋಫಾ ಮ್ಯಾಗ ನೀ ಕುಂದ್ರು ಜಾಗ ಅಲ್ಲ, ತಳ ಕುಂತ್ಕೊ ಅನ್ನಂತ್ಲೆ ಅದೊಂದು ಅಸಹ್ಯ ಆಗಿತ್ತು ರೀ ನನಗೆ. ಅದಕ್ಕೆ ನಾ ಹಟಿ ಬಿದ್ದು ಕಾಸು ರೀ ಕಷ್ಟಪಟ್ಟು ಮಂದಿದು 12 ಎಕರೆ ಹೊಲ ಮಾಡ್ಕೊಂಡು ಕಾಸು ರೀ ದುಡ್ದು ಮನೆ ಕಟ್ಕೊಂಡೇನಿ ರೀ ಅದನ್ನು.
ಅದು ಒಂದು ಸರ ಮಳೆಗಾಲ ಆದ್ರೆ ರೀ ರೈತಿನಷ್ಟು ಮುಂದೆ ಯಾವುದೂ ಇಲ್ಲ ರೀ. ಈ ನೌಕರಿ ಮಾಡೋ ಮನುಷ್ಯನ್ಕಿಂತ ರೀ ರೈತಾಕಿ ಮಾಡೋದು ಭಾಳ ಚಲೋ ರೀ. ಈಗ ಒಂದು ಬೀಜ ನಾವು ನೆಲ್ದಾಗ ಹಾಕಿದ್ವು ಅಂದ್ರೆ ರೀ, ಅದು 100 ಬೀಜ ಆಕತ್ರಿ. 100 ಬೀಜ ನಾವು ನೆಲ್ದಾಗ ಹಾಕಿದ್ರೆ ಸಾವಿರ ಸಾವಿರ ಹಂಗೆ ಹನಿ ಹನಿ ಕೂಡ್ರೆ ಹಳ್ಳ, ಹಳ್ಳ ಹಳ್ಳ ಕೂಡ್ರೆ ಹೊಳೆ, ಹೊಳೆ ಹೊಳೆ ಕೂಡಿದ್ರೆ ಸಮುದ್ರ ಅಂತಾರಲ್ಲ ರೀ ಸರ, ಆ ತೆರಿ ಒಳಗೆ ಐತ್ರಿ ಇದು ಭೂಮಿ ಒಳಗೆ ದುಡಿದಂದ್ರೆ. ಹೆಣ್ಣು ಮಕ್ಳು ಯಾವಾಗಿದ್ರು ನಿಜವಾಗ್ಲೂ ಗ್ರೇಟ್ ರೀ. ಹೆಣ್ಣು ಇದ್ರನ ಮನೆ ಲಕ್ಷ್ಮಿ ಇದ್ದಂಗೆ ರೀ ಆಕಿ. ಯಾವಾಗಿದ್ರು ಹೆಣ್ಣು ಇದ್ರೆ ಯಾವುದಕ್ಕೂ ಸೋಲಿಲ್ಲ ರೀ.
ಕರೆದು ಜನ ಸರ ಮಾತಾಡಿಸ್ತಾರೆ ಸರ. ಹಿಂಗೆ ಫಂಕ್ಷನ್ಕದು ಹೋದಲ್ಲಿ ಕರೆದು ಮೊಬೈಲ್ದಾಗ ಫೋಟೋ ತಗೋತಾರೆ ಸರ. ನಿಮ್ಮಂಗೆ ಹೆಣ್ಮಕ್ಳು ಯಾರೂ ದುಡಿದಿಲ್ಲಮ್ಮ, ನಮ್ಮ ಹೆಣ್ಮಕ್ಳು ಇನ್ನೊಂದು ಕೆಲಸ ಮಾಡಂದ್ರೆ ಮಾಡೋಲ್ಲ, ನಿಮ್ಮಂಗೆ ಗಟ್ಟಿಲ್ಲ ಅಂತ ಇದನ್ನು ಮಾಡ್ತಾರೆ ಸರ, ಸಪೋರ್ಟ್ ಮಾಡ್ತಾರೆ ಸರ.
ನಮಗೆ ಇನ್ನೊಬ್ರ ಕೈಯಾಗ ಕೆಲಸ ಮಾಡೋದೊಂದು ಇಷ್ಟ ಇಲ್ಲ ರೀ. ಏನೇ ಇದ್ದರೂ ನಮಗೆ ತಿಳಿದಾಗಿಂದ ನಾವು ಭೂಮಿ ತಾಯಿ ಮ್ಯಾಗನ ಅದಾವ ಅದು ನಂಬಿ ಬಂದವು ಅಂದ್ರೆ ರೀ, ನಾ ಸಾಯುವರೆಗೂ ಭೂಮಿಯಾಗ ದುಡಿದು ಸಾಯಾಕ್ರಿ.